ಬೈರಾದೇವಿಯಲ್ಲಿ ಅರವಿಂದ್ ಆಗಿ ರಮೇಶ್ ಅರವಿಂದ್ ಅವರು ಕಾಣಿಸ್ಕೊಂತಿದ್ದಾರೆ ನಾನು ಎನ್ ಕಂಡಿದೆ ಅಂದ್ರೆ ಆ ಪೊಲೀಸ್ ಅದು ನೋಡಿ ವೆರಿ ಎಕ್ಸೈಟೆಡ್ ನೀವು ಅರವಿಂದ ಅವರು ಡೆಪ್ಯೂಟಿ ಕಮಿಷನರ್ ಪೊಲೀಸ್ ಅವರು ಬಹಳ ಕಡೆಕ್ಟ್ ಆಫೀಸ್ ಅವರು ಅಂದ್ರೆ ಈ ನಗರದಲ್ಲಿರುವಂತ ಯಾವುದೇ ರೌಡಿ ಟಾನ್ ಯಾರು ಬೇಕಾದ್ರೆ ಹಿಡಿದು ಒಳಗಿರ್ತಾರೆ ಯಾವ ವೈರಿಂಗ್ ಬೇಕಾದ್ರೆ ಅವ್ರು ಕಂಟ್ರೋಲ್ ಮಾಡ್ತಾರೆ ಅವ್ರ ನಿಯಂತ್ರಣಕ್ಕೆ ತಗೊಳ್ತಾರೆ ಆದ್ರೆ ಈ ಚಿತ್ರದಲ್ಲಿ ಅವ್ರು ಇರುವಂತಹ ವೈರಿ ಈ ನಗರದವರು ಅಲ್ಲ ಈ ರಾಜ್ಯದವರು ಅಲ್ಲ ಈ ರಾಷ್ಟ್ರದವರು ಅಲ್ಲ ಈ ಲೋಕದವರೇ ಅಲ್ಲ ಬೇರೆ ಒಂದು ಶಕ್ತಿ ಸೊ ಏನ್ ಮಾಡ್ತಾರ ಪೊಲೀಸ್ ಆಫೀಸರು ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡಿದಾಗ ಇವತ್ತು ಇವರ ಮೇಕಪ್ ನೋಡಿದಾಗ ನಾನು ನಾನೇ ಮಾಡಿದ ಇನ್ನೊಂದು ಚಿತ್ರ ನೆನಪಾಗ್ತಿದೆ ಆಪ್ತ ಮಿತ್ರ ಆಪ್ತ ಮಿತ್ರ ನೋಡಿದ್ರ ನೋಡಿ ಎಲ್ಲರೂ ನೋಡಿ ಆಪ್ತ ಮಿತ್ರ ಅಲ್ಲಿ ಆಪ್ತ ಮಿತ್ರ ಅಲ್ಲಿ ನಮ್ಮ ಮನೆಯಲ್ಲಿ ಒಂದು ಸಮಸ್ಯೆ ಇರುತ್ತೆ ಆವಾಗ ಅವಿನಾಶ್ ಅವ್ರು ಬರ್ತಾರೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತಾರೆ ನೆನಪಿದೆಯಲ್ಲ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದೀನಿ ಅದನ್ನು ಬಯಸಕ್ಕೆ ಬೈರಾದೇವ್ ಬರ್ತಾರ ಇಲ್ವಾ ಸಹಾಯ ಮಾಡ್ತಾರ ಗೊತ್ತಿಲ್ಲ ನೋಡೋಣ ಅದು ಚಿತ್ರ ಹಾಗಾಗಿ ನಾನು ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡ್ಬೇಕ್ರೆ ಆಫ್ಲೂ ಮತ್ತೆ ಮತ್ತೆ ನಾನು ಕಾಣ್ತಾ ಇತ್ತು

ತೋ ಮೇಕಪ್ ನೋಡಿದಾಗ ಪರ್ಕಲ್ ಅವರ ಕಣ್ಣುಗಳು ಇದೆನ್ರಿ ನಿಜ ಈಗ ಅವ್ರ ಕಣ್ಣಿಗೆ ಹಾಡು ಡಬಲ್ ಸೈಜ್ ಇದೆ ಐ ডো ನೋ ನಿಜ ನಿಜ ಸರ್ ಅರೆ ನನಗೆ ಆಶ್ಚರ್ಯ ಏನು ಮಾಡಿದ್ದಾರೆ ಮೇಕಪ್ ಹೇಗ್ ಮಾಡಿದ್ದಾರೆ ಅಂತ ಅಷ್ಟು ಪಾರ್ಸ್ ರೋಲ್ ಇವರು ಈ ಚಿತ್ರದಲ್ಲಿ ಡಬಲ್ ಆಕ್ಟಿಂಗ್ ಒಂದು ನಿರ್ಮಾಪಕಿ ಇನ್ನೊಂದು ನಾಯಕಿ ಹಾಗಾಗಿ ನಾಯಕಿಯಾಗಿ ನಮಗೆ ಗೊತ್ತೇ ಇದೆ ಅವರ ನೃತ್ಯ ಅವರ ನಟನೆ ಅವರ ಸ್ವಭಾವ ಅದೆಲ್ಲ ಭಾಳ ಮೆಚ್ಚಿದ್ವಿ ನಾವು ಇನ್ನು ನಿರ್ಮಾಪಕಿಯಾಗಿ ಎಕ್ಸ್ಟ್ರೀಮ್ಲಿ ನೈಸ್ ಥ್ಯಾಂಕ್ ಯು ಸೋ ಮಚ್ ರವಿ ಯಾದವ್ ಅವರೇ ಆಲ್ ಆಫ್ ಯು ಥ್ಯಾಂಕ್ಸ್ ಸೊ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಸರ್ ಅಕ್ಟೋಬರ್ ಥರ್ಡ್ ತುಂಬ ವಿಶೇಷ ನವರಾತ್ರಿ ಶುರು ಆಗ್ತಾ ಇದೆ ನವರಾತ್ರಿ ವೈಭವದ ಜೊತೆ ಭೈರಾದೇವಿ ವೈಭವ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನೀವೆಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ ಸರ್ ಸಿನಿಮಾ ರಿಲೀಸ್ಗೆ

ಆ ಗಾಂಧಿ ಬಜಾರ್ ಬಂದ್ರೆ ಈ ಮುರು ಇಳಿದು ಹೊಟ್ಟೋದ್ರು ಓಕೆ ಈಗ ಮೂರು ಜನ ಇಲ್ಲಿ ಧೈರ್ಯ ಇದೆ ನೆಕ್ಸ್ಟ್ ನಾಲ್ಕು ದಿನ ಇನ್ನೂ ಈ ಮುರು ಹೊಟ್ಟೋದ್ರು ಈಗ ಒಬ್ಬರೇ ಈಗ ಅಲ್ಲಿ ಐದು ಜನ ಜೊತೆ ಫಿಲ್ಮ್ ನೋಡೋದು ಬೇರೆ ಹಾರರ್ ಫಿಲ್ಮು ಒಬ್ರೇ ಮನೆಗೆ ಬರ್ತಾ ಇದ್ದೀನಿ ಅವಾಗ ಬ್ಯೂರಲ್ಲಿ ಪವರ್ ಕಟ್ ಬೇರೆ ಪವರ್ ಕಟ್ ಆಗಿದೆ ಆ ಕೊನೆ ಫಲೋರ್ ಮನೆಗೆ ನಡ್ಕೊಂಡು ನಡ್ಕೊಂಡೋಗ ಅಷ್ಟರಲ್ಲಿ ಪ್ರಾಣ ಉಟ್ಟೋಗುತ್ತೆ ದಟ್ ಇಸ್ ದ ಬ್ಯೂಟಿ ಆಫ್ ಹಾರರ್ ಫಿಲ್ಮ್ ಆ ಎಕ್ಸ್ಪೀರಿಯನ್ಸ್ ಬೇರೆ ನೀವು ರೊಮ್ಯಾನ್ಸ್ ಫಿಲಿಮ್ಸು ಆ್ಯಕ್ಷನ್ ಫಿಲಮು ಅಥವಾ ದುರ್ಗಾದೇವಿ ಅಂತ ಚಿತ್ರವನ್ನ ಥಿಯೇಟರ್ ನೋಡ್ಬೇಕು ಆ ಸೌಂಡ್ ಎಫೆಕ್ಟ್ ಜೊತೆ ನೋಡ್ಬೇಕು ಅದ್ರ ಮಜಾ ಅನುಭವಿಸ್ಬೇಕು ಸರ್ ಆಲ್ಸೋ ನಮ್ಮ ನಿರ್ದೇಶಕರು ಹೇಳ್ತಿದ್ರು ಕಾಶೀಲಿ ಒಂದು ದೃಶ್ಯ ನೀವು ಅಲ್ಲಿ ದೃಶ್ಯೀಕರಣ ಮಾಡಬೇಕಾದ್ರೆ ಚಿತ್ರೀಕರಣ ಮಾಡಬೇಕಾದ್ರೆ ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದರಲ್ಲೇ ಕಾಣುವಂತಹ ಒಂದು ಜಾಗ ಓ ಇಷ್ಟೇ ಲೈಫು ಇದೇ ಲೈಫು ಅಂತ ತೋರಿಸ್ಕೊಡೋ ಒಂದು ಜಾಗ ವಾಟ್ ವಾಸ್ ಯುವರ್ ವಿಶ್ವಲ್ ಎಕ್ಸ್ಪೀರಿಯನ್ಸ್ ಇನ್ ಕಾಶಿ ಸರ್ ಅಲ್ಲಿದ್ದಾಗ ಎಲ್ಲರೂ ಕಾಶಿ ನೋಡ್ತಾರೆ ಫಸ್ಟ್ ಸಿಟಿ ಅದು ಅಂತ ಹೇಳ್ತಾರೆ ಅದನ್ನ ನೀವು ಈ ಆಗಿದ್ರೆ ನೋಡಿ ಅಟ್ಲೀಸ್ಟ್ ಕಾಶಿನ ಬಹಳ ಜನ ಕ್ಯಾಪ್ಚರ್ ಮಾಡಿದ್ದಾರೆ ಡೈರೆಕ್ಟರ್ ಒಂದು ಐದಾರು ನಿಮಿಷದಲ್ಲಿ ಇಡೀ ಕಾಶಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ಚಿತ್ರದಲ್ಲಿ ಇವರು ತೆಗೆಯೋ ಶಾರ್ಟ್ಸ್ ಎಲ್ಲ ಏನಿದೆ ಅಂದ್ರೆ ಮಣಿಕರ್ಣಿಕ ಗಾಟ್ ಅಂತಿದೆ ನಾನು ಇದ್ರ ಬಗ್ಗೆ ಇನ್ನೊಂದು ಕಡೆ ಕೂಡ ಮಾತಾಡಿದ್ದೀನಿ ನೀವು ಅದನ್ನ ನೋಡ್ತೀರಿ ನಮ್ಮ ತಾಯಿ ಕಂಡ್ರೆ ಬಹಳ ಇಷ್ಟ ಅವ್ರಿಗೆ ಅಪ್ಪ ನಮ್ಮ ತಾಯಿ ಗ್ರೇಟ್ ಎಲ್ಲದಕ್ಕಿಂತ ಅಂತ ತಾಯಿ ಏನಾದರೂ ನಾನು ಕಿತ್ತಡೆ ನಾನು ಮತ್ತೆ ಒಂದು ಏನಾದ್ರು ಗಿಫ್ಟ್ ಕೊಡಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಕಟ್ಟಿಸಿದ್ರೆ ಒಳಗೆ ಹೋಗ್ತಾರೆ ಅಪ್ಪ ಇವತ್ತು ನನ್ನ ತಾಯಿಯ ಋಣ ತೀರ್ಪು ಅಂತಂತೆ ಅವನು ಹೇಳಿದ ತಕ್ಷಣ ದೇವಸ್ಥಾನವೇ ವಾಲ್ಗಿರ್ತಂತೆ ಏ ದಡ್ಡ ಎಂಗೋ ತಾಯಿ ಋಣ ತೀರಿಸ್ತೀಯ ವಾಟ್ ಅ ಫೂಲ್ ಯು ಅಂತ ಅದು ಅದನ್ನ ಅದನ್ನ ನೋಡ್ತೀರಾ ನೀವು ಈ ಸಿನಿಮಾ ನೋಡ್ತೀರಾ ಆ ದೇವಸ್ಥಾನ

ಚಿತ್ರ ಇರೋದೇ ಆ ಥರ ಚಿತ್ರ ಇರೋದೇ ಸಾವಿನ ನಂತರ ಏನಾಗಿದೆಯಾ ಅದು ಒಂದು ವೇಳೆ ಮತ್ತೆ ಬಂದರೆ ಏನಾಗುತ್ತೆ ಈ ದೆವ್ವ ಅನ್ನೋದು ಏನು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ ನಾವು ಅಂಥ ಕಡೆನೇ ಶುರು ಮಾಡ್ತಾ ಇದ್ದೀವಿ ಸೊ ಬೆಂಗಳೂರಲ್ಲಿ ಇಲ್ಲಿ ಶಾತ್ರಿಗಳು ಸ್ಮಶಾನದಲ್ಲಿ ಶುರು ಮಾಡ್ತಿದ್ದಾರೆ ರಾತ್ರಿ ಹನ್ನೆರಡುವರೆ ಫಸ್ಟು ಟೂ ತ್ರೀ ಡೇಸ್ ಅಭ್ಯಾಸ ಬಂದ ಮನೆಯಲ್ಲೇ ಹೊಡಿತಾ ಇದೀವಿ ಒಂದು ಪೊಲೀಸ್ ಲೇಡಿ ಬಂದರು ಅವ್ರ ಹತ್ರ ಬಂದರು ಒಂದು ಸಾರ್ ಕೂಡ ತಗೋತೀನಿ ಸರ್ ಸೆಲ್ಫಿ ತಗೊಂಡ್ರು ಸರ್ ಮೂರು ವರ್ಷದಿಂದ ಡ್ಯೂಟಿ ಇಲ್ದೀನಿ ಒಂದಿನ ಒಳಗೆ ಬಂದಿಲ್ಲ ಸರ್ ಅಂತ ಪೊಲೀಸವರು ಹೇಳ್ತಿದ್ದಾರೆ ಅಂಥ ಕಡೆ ಇವರು ಟೆನ್ ಡೇಸ್ ಟ್ವೆಲ್ ಡೇಸ್ ಟ್ವೆಂಟಿ ಡೇಸ್ ಶೂಟ್ ಮಾಡಿಸ್ತಾರೆ ಆ ಥರ ಇಡೀ ಫಿಲ್ಮ್ ಇರೋದೇ ಈಗ ಹಗಲು ರಾತ್ರಿ ಹೀರೋ ಪಿಲ್ಲನ್ ಹುಟ್ಟು ಸಾವು ಥರ ದಿವ್ಯ ಶಕ್ತಿ

ಇಪ್ಪತ್ತೈದು ವರ್ಷಗಳಾಗಿದೆ ಅಂತ ಬಂದು ಅವ್ರ ಜೊತೆ ಹಲೋ ಮಾಡಿದ್ದೀನಿ ಎಷ್ಟೊಂದು ಸೂಪರ್ ಜೊತೆಗೆ ಕೊಟ್ಟಿದ್ದೀವಿ ಎಂಟು ಒಂಬತ್ತು ಚಿತ್ರ ಜೊತೆಗೆ ಮಾಡಿದ್ದೀವಿ ಈಗ ಮತ್ತೆ ವೈರಾದೇವಿ ಮೂಲಕ ಜೊತೆಗೆ ಬರ್ತಾ ಇದೀವಿ ವಂಡರ್ಫುಲ್ ವರ್ಕ್ ಇರುತ್ತೆ ಅದು ಥ್ಯಾಂಕ್ ಯು ಸೋ ಮಚ್ ಎಸ್ ಶ್ರೀಜಯ್ ರವಿ ಟೆಕ್ನಿಕಲ್ ಟೀಮ್ ಯಾದವ್ ಅವರೇ ಎವ್ರಿಬಡಿ ಥ್ಯಾಂಕ್ ಯು ಸೋ ಮಚ್ ಅಕ್ಟೋಬರ್ ಮೂರನೇ ತಾರೀಕು ತ್ರಿವೇಣಿಯಲ್ಲಿ ಬೈರಾದೇವಿ ರಿಲೀಸ್ ಆಗುತ್ತೆ ಸಮಯ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಚಿತ್ರವನ್ನು ನೋಡಿ ಇದು ಹಾರರ್ ಫುಲ್ ಹೌದು ಜೊತೆಗೆ ಅದ್ಭುತವಾದ ಫ್ಯಾಮ್ಲಿ ಸ್ಟೋರಿ ಸೊ ಇಟ್ ಇಸ್ ಹಾರರ್ ಕಮ್ ಫ್ಯಾಮಿಲಿ ನೋಡಿ ಆ್ಯಂಡ್ ಡೆಫಿನೆಟ್ ಆಗಿ ದೊಡ್ಡ ಸ್ಕ್ರೀನಲ್ಲಿ ಆ ಸೌಂಡ್ ಜೊತೆ ನೀವು ಎಂಜಾಯ್ ಮಾಡಬೇಕಾಗಿರೋ ಚಿತ್ರ ಬೈರಾದೇವಿ ಥ್ಯಾಂಕ್ ಯು ಸೋ ಮಚ್ ಸರ್